Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ಒಂದು ಹೊಸ ನಿಮಗೆ ಡಿಸೈನು, ತುಂಬ ಈಸಿಯಾಗಿರುವಂಥ ಡಿಸೈನ್ನ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ, ತೋರಿಸ್ತೀನಿ. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪೂರ್ತಿ ವಿಡಿಯೋನ ನೋಡಿ, ಆಯಿತಾ? ಬನ್ನಿ ಹಾಗಿದ್ರೆ ನೋಡೋಣ. ಈಗ ನೋಡಿ, ನಾನು ಆಲ್ರೆಡಿ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಥ್ರೆಡ್ಡನ್ನು ನಾನು ಪೈಪಿಂಗ್ ಥ್ರೆಡ್ ಸಿಗುತ್ತೆ, ಅದನ್ನು ನಾನು ಹಾಕ್ಕೊಂಡು ಅದ್ರ ಮೇಲೆ ನಾನು ಯೆಲ್ಲೋ ಕಲರ್ ಥ್ರೆಡ್ಡಿಂದ, ಸಿಲ್ಕ್ ಥ್ರೆಡ್ಡಿಂದ ನಾನು ತುಂಬಿಸ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ನಾನು ಅಲ್ಲಲ್ಲೇ ಪರ್ಪಲ್ ಕಲರ್ ಥ್ರೆಡ್ಡಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗ್ಯಾಪ್ ಬರೋ ಥರ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ. ಈ ಥರ ಮಧ್ಯ ಮಧ್ಯೆ ಗ್ಯಾಪ್ ಕೊಟ್ಬಿಟ್ಟು ಎರಡೆರಡು ಲೈನ್ ಬರೋ ಥರ ಹಾಕ್ಕೊಂಡ್ರೆ ನಿಮಗೆ ಚೆನ್ನಾಗಿ ಕಾಣುತ್ತೆ. ಅಲ್ಲಲ್ಲೇ ಕಾಂಟ್ರಾಸ್ಟ್ ಕಲರ್ ಕಾಣುತ್ತಲ್ಲ, ಸ್ಯಾರಿ ಕಲರ್ ಥ್ರೆಡ್ ಏನಿರುತ್ತೆ ಅದನ್ನು ಹಾಕ್ಕೋಬೋದು, ಇಲ್ಲ ಬ್ಲೌಸ್ ಕಲರ್ ಆದರೂ ಹಾಕ್ಕೋಬೋದು. ಈಗ ನೋಡಿ, ನಾನು ಎರಡು ಪರ್ಪಲ್ ಕಲರ್ ಸ್ಟಿಚ್ ಮಾಡಿದ್ನಲ್ಲ, ಅದ್ರ ಮಧ್ಯಭಾಗದಲ್ಲಿ ನಾನು ಗೋಲ್ಡ್ ಕಲರ್ನ ಹಾಕ್ತಾಯಿದ್ದೀನಿ. ಆಗ ನಿಮಗೆ ಬೀಡ್ಸ್ ಥರ ಕಾಣುತ್ತೆ ಅದು. ಏನು ಆಚೆ ಈಚೆ ನಿಮಗೆ ಆ ಕಡೆ ಈ ಕಡೆ ಪರ್ಪಲ್ ಕಲರು, ಸೆಂಟ್ರಲ್ಲಿ ಗೋಲ್ಡ್ ಕಲರ್ ಕಾಣೋದ್ರಿಂದ ನಿಮಗೆ ಚೆನ್ನಾಗಿ ಕಾಣಿಸ್ತಿರುತ್ತೆ ಅದು. ನೋಡ್ತಾ ಇದ್ದೀರಾ? ಈಗ ನೋಡಿ, ಮತ್ತು ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ ನನ್ನ ಸೈಡಲ್ಲಿ. ಬಾಲ್ ಚೈನ್ ಹಾಕುವಾಗ ಫ್ರೆಂಡ್ಸ್ ನೀವೆಲ್ಲ ದಯವಿಟ್ಟು ಹೇಳ್ತೀನಿ ಕೇಳಿ, ಬಿಗಿನರ್ಸ್ ಆದರೆ ಸ್ವಲ್ಪ ದೊಡ್ಡದಾಗಿ ಇಟ್ಕೊಳ್ಳಿ, ಪರವಾಗಿಲ್ಲ. 1, 1.5 ನಂಬರಲ್ಲಿ ಇಟ್ಕೊಂಡು ಮಾಡಿ. ಆಮೇಲೆ ನೀವು ಮಾಡ್ತಾ ಮಾಡ್ತಾ ನಿಮಗೆ ಸ್ವಲ್ಪ ಗ್ಯಾಪ್ನ ಚಿಕ್ಕದು ಮಾಡ್ಕೊಂಡು ಒಂದೇ ನಂಬರಲ್ಲೇ ಇಟ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿ. ಆಗ ಜಾಸ್ತಿ ಲೂಸ್ ಬರಲ್ಲ, ಟೈಟಾಗಿ ನೀಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಮತ್ತು ಆದಷ್ಟು ನಿಧಾನವಾಗಿ ಮಾಡಿ, ಫಾಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಕಡೆಯೂ ಅಷ್ಟೇ, ಎರಡು ಸೈಡು ನಾನು ಬಾಲ್ ಚೈನ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ವೀಡಿಯೋನೇ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕೆ ಅಂತಂದರೆ ನಿನ್ನೆ ನಮ್ಮ ಮನೆ ಹತ್ರ ಕೊಳಾಯಿ ಅಂದರೆ ನಲ್ಲಿ ಹಾಕ್ತಾರಲ್ವ, ಅದಕ್ಕೆಲ್ಲ ರೋಡೆಲ್ಲ ಅಗೆದು ಎಲ್ಲ ಏನದು JCB ಎಲ್ಲ ಕರ್ಕೊಂಡು ಬಂದು ಅದರಲ್ಲೆಲ್ಲ ಎಲ್ಲ ಇದು ಮಾಡ್ತಾಯಿದ್ರು, ಗುಂಡಿ ಹೊಡೆಸ್ತಾಯಿದ್ರು. ಹಾಗಾಗಿ ತುಂಬ ಪ್ರಾಬ್ಲಮಪ್ಪ, ಸಖತ್ತು ಸೌಂಡು. ನಾನು ಎಡಿಟಿಂಗ್ ಮಾಡೋಕ್ಕೂ ಆಗಿಲ್ಲ, ವಾಯ್ಸ್ ಓವರ್ ಮಾಡೋಕ್ಕೂ ಆಗಿಲ್ಲ, ಸಖತ್ತು ಹಿಂಸೆ ಆಗ್ತಾಯಿತ್ತು. ನೋಡಿ, ಈಗ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಯೆಲ್ಲೋ ಕಲರ್ದು ಸ್ಯಾರಿ ಬಂದುಬಿಟ್ಟು ಯೆಲ್ಲೋ ಕಲರ್ ಮೆಂತ್ಯ ಕಲರ್ ಬರುತ್ತೆ. ಆ ಮೆಂತ್ಯ ಕಲರ್ ಥ್ರೆಡ್ಡಿಂದ ನಾನು ಈ ಥರ ಚಿಕ್ಕ ಚಿಕ್ಕದು ಪೆಟಲ್ಸ್ ಥರ ಮಾಡ್ತಾಯಿದ್ದೀನಿ. ಆದರೆ ಇದು ಪೆಟಲ್ಸ್ ಅಂತಂದರೆ ಏನು ಗೊತ್ತಾ ನಿಮಗೆ, ಇದು ಲೀಫ್ ಡಿಸೈನ್ ಥರ ಮಾಡ್ಕೊತಿದ್ದೀವಲ್ಲ, ಇದನ್ನು ನಾವು ಮಾಮೂಲಿ ಲೀಫ್ ಥರ ಮಾಡ್ತಾಯಿಲ್ಲ ನೋಡಿ. 1.5 ನಂಬರಲ್ಲಿ ಇಟ್ಕೊಳ್ಳಿ ಅಥವಾ 2 ನಂಬರಲ್ಲಿ ಇಟ್ಕೊಂಡು ಈ ಥರ ನೀವು ಬರೆಯುವಾಗ ಯಾವ ರೀತಿ ಶೇಪ್ ಕೊಡ್ತೀರಲ್ಲ ಅದೇ ರೀತಿ ನೀವು ಮಾಡ್ತಾ ಹೋದರೆ ಈ ಡಿಸೈನ್ ಕ್ರಿಯೇಟ್ ಆಗುತ್ತೆ. ನೋಡಿ, ನಿಧಾನವಾಗಿ ಮಾಡಿ, ಆದಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ನಿಮಗೆ ತೋರಿಸುವಾಗ ಎಡಿಟಿಂಗಲ್ಲಿ ಫಾಸ್ಟ್ ಮಾಡ್ಕೊಂಡಿರ್ತೀವಿ, ಆದರೆ ನಾವು ಕೂಡ ಮಾಡುವಾಗ ನಿಧಾನವಾಗಿ ಮಾಡ್ತೀವಿ. ಯಾವುದೇ ಡಿಸೈನ್ ಆದರೂ ನಿಧಾನವಾಗೇ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಓಕೆನಾ?
ಮತ್ತು ನಾನು ತೋರಿಸುವಂಥ ಡಿಸೈನ್ಗಳು ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀರಾ, ನನಗೂ ಖುಷಿ ಆಯಿತು ಅದು ಕೇಳಿ. ಯಾಕೆಂತಂದರೆ ಬಿಗಿನರ್ಸ್ಗೂ ಈಸಿ ಆಗಲಿ ಅಂತ ಹೇಳಿನೇ ಈ ಥರ ಚಿಕ್ಕ ಚಿಕ್ಕ ಡಿಸೈನ್ಸ್ ಕೂಡ ನಾನು ತೋರಿಸ್ತಾ ಇರೋದು. ಇಲ್ದಿದ್ರೆ ನಾನು ಫಸ್ಟು ಈ ಥರ ಡಿಸೈನ್ಸ್ ತೋರಿಸ್ತಿರ್ಲಿಲ್ಲ, ಸಿಂಪಲ್ ಡಿಸೈನ್ಗಳಲ್ವಾ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಪಾಪ ಕೆಲವ್ರು ಕೇಳಿದ್ದಾರೆ, ಮೇಡಮ್ ನಿಮ್ಮದು ಸಿಂಪಲಾಗಿರೋ ಡಿಸೈನ್ಸ್ ಕೂಡ ಹಾಕಿ ಚೆನ್ನಾಗಿರುತ್ತೆ, ನಾವು ಕೂಡ ಟ್ರೈ ಮಾಡ್ತೀವಿ, ಈಗ ತಾನೇ ಕಲಿತಾ ಇರೋರಿಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಈ ಥರ ಡಿಸೈನ್ಸ್ನೂ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದು ಪರ್ಪಲ್ ಕಲರ್ ಬ್ಲೌಸ್ ಬಂದಿತ್ತು ಇದಕ್ಕೆ, ಮೆಂತ್ಯ ಕಲರ್ ಸ್ಯಾರಿ. ಇಲ್ಲಿ ಸ್ಯಾರಿ ಪೀಸ್ ಕೂಡ ನಿಮ್ಗೆ ಕಾಣಿಸ್ತಿದೆ ವಿಡಿಯೋದಲ್ಲಿ ನೋಡಿ. ಈಗ ನಾನು ನೋಡಿ ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಜರಿ ಥ್ರೆಡ್ಡಿಂದ ನಾನು ಲೀಫ್ನ ಹಾಕ್ಕೋತಾ ಇದ್ದೀನಿ. ಮೂರು ಮೂರೇ, ಜಾಸ್ತಿ ಹಾಕ್ಕೋಬೇಡಿ, ಮೂರು ಮೂರೇ ಲೀಫ್ ಹಾಕಿ. ತುಂಬ ಈಸಿ ಆದಂಥ ಡಿಸೈನ್ ಫ್ರೆಂಡ್ಸ್ ಇದು, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಹಾಕ್ಕೊಡಿ ನೀವು, ತುಂಬ ಚೆನ್ನಾಗೂ ಕಾಣಿಸುತ್ತೆ ಒಂಥರ. ಬೇಕಂದರೆ ನೀವು ಆ ಮಧ್ಯದಲ್ಲೆಲ್ಲ ಇದೆಯಲ್ಲ ಅದಕ್ಕೆ ಸ್ಟೋನ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಥ್ರೆಡ್ಡಲ್ಲಾದರೂ ಸ್ಯಾರಿ ಕಲರಿಂದ ತುಂಬಿಸ್ಬೋದು, ಇಲ್ಲ ಬ್ಲೌಸ್ ಪೀಸ್ ಕಲರಿಂದ ತುಂಬಿಸ್ಕೋಬೋದು. ನಾನು ಇದಕ್ಕೆ ಏನು ಮಾಡಿದ್ದೀನಿ ಅಂತಂದರೆ ಬ್ಲೌಸ್ ಪೀಸಲ್ಲಿ ತುಂಬಿಸಿ, ಬ್ಲೌಸ್ ಪೀಸ್ ಕಲರಲ್ಲೇ ತುಂಬಿಸಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ಲುಕ್ಕು ಚೆನ್ನಾಗಿ ಬಂದಿತ್ತು ಅದು. ತುಂಬ ಇಷ್ಟಪಟ್ಟರು ಕೂಡ ಅವರು ಕಸ್ಟಮರ್. ಇದು ನನಗೆ ಬಂದುಬಿಟ್ಟು ಮಂಡ್ಯದಿಂದ ಬಂದಿದ್ದು ಆರ್ಡ್ರು, ಒಂದು ಸಿಂಗಲ್ ಪೀಸ್ ಕಳಿಸಿದ್ರು ಅವರು ಮಂಡ್ಯದಿಂದ. ಹಾಗಾಗಿ ಇದನ್ನು ಮಾಡಿದ್ದೀನಿ ನಾನು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಯಾರಿಗೆಲ್ಲ ನನ್ನ ಹತ್ರ ವರ್ಕ್ ಹಾಕಿಸ್ಕೋಬೇಕು ಮತ್ತು ಸ್ಟಿಚ್ ಮಾಡಿಸ್ಕೋಬೇಕು ಅಂತಿದ್ರೆ ದಯವಿಟ್ಟು ಈ ನಂಬರ್ಗೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ನೀವು ಫೋನ್ ಆದರೂ ಮಾಡಿ, ಇಲ್ಲ ವಾಟ್ಸಪ್ ಆದರೂ ಮಾಡಿ. ಕೆಲವೊಂದು ಟೈಮ್ ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂತಂದರೆ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಸ್ವಲ್ಪ ಬ್ಯುಸಿ ಇರ್ತೀನಲ್ವ, ಹಾಗಾಗಿ ಎನಿ ಟೈಮ್ ವಾಟ್ಸಪ್ಪಲ್ಲೇ ಇರೋಕ್ಕಾಗಲ್ವಲ್ಲ, ಹಾಗಾಗಿ ನೋಡಿರೋದಿಲ್ಲ, ಮೆಸೇಜಸ್ ನೋಡಿರೋದಿಲ್ಲ. ಆ ಥರ ಏನಾದರೂ ಪ್ರಾಬ್ಲಮ್ ಆಯಿತು, ನಾವು ನೋಡಲೇ ಇಲ್ಲ ಅಂತಂದರೆ ಕಾಲ್ ಮಾಡಿ. ನೀವು ಕಾಲ್ ಮಾಡಿದ ತಕ್ಷಣ ಅಟೆಂಡ್ ಮಾಡಿ ಮಾತಾಡೇ ಮಾತಾಡ್ತೀನಿ, ಓಕೆನಾ? ಹಾಂ, ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಲೀಫ್ ಡಿಸೈನ್ಸ್ ಅಂತ ಅಂದ್ಬಿಟ್ಟು. ಇದೆಲ್ಲ ತುಂಬ ಕಡಿಮೆ ಪ್ರೈಸ್ ಫ್ರೆಂಡ್ಸ್. ಇದನ್ನು ಬರೀ 450, 500 ಈ ಥರ ರೇಟಿಗೆಲ್ಲ ನೀವು ಆರಾಮಾಗಿ ಮಾಡಿಕೊಡ್ಬೋದು. ಓಕೆ, ಅಂದರೆ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಯಾವ ಥರ ರೇಟ್ ಇರುತ್ತೆ ಅದನ್ನು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ, ಓಕೆನಾ? ಆಯಾ ಏರಿಯಾಗಳಲ್ಲಿ ಒಂದೊಂದು ರೇಟ್ ಇರುತ್ತೆ. ನಾವು ಇಷ್ಟೇ ಪ್ರೈಸ್ ತೊಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಏರಿಯಾಗಳಲ್ಲಿ ಜಾಸ್ತಿ ತೊಗೋತಿರ್ತಾರೆ, ಕೆಲವೊಂದು ಏರಿಯಾಗಳಲ್ಲಿ ಕಡಿಮೆ ತೊಗೋತಿರ್ತಾರೆ. ಅಲ್ಲಿ ಬಜೆಟಿಗೆ ಹೆಂಗಿದೆ ಆ ಥರ ನೀವು ರೇಟ್ನ ನೋಡ್ಕೊಂಡು ತೊಗೊಳ್ಳಿ. ಆದಷ್ಟು ನೀವು ನಿಮ್ಮದು ಕೆಲಸ ನೀವು ಮಾಡ್ತಾ ಇರ್ತೀರಲ್ವ, ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ನಿಮಗೆ ಎಷ್ಟು ಹೊತ್ತು ಕೆಲಸ ಹಿಡಿಯುತ್ತೆ, ಎಷ್ಟು ಗಂಟೆಗಳ ಕಾಲ ನೀವು ಕೆಲಸ ಮಾಡ್ತೀರಾ, ಅದ್ರ ಮೇಲೆ ನೀವು ಕಂಪೇರ್ ಮಾಡಿ ಇದು ಮಾಡಿ ನೀವು ರೇಟ್ ತೊಗೊಳ್ಳಿ. ಯಾಕೆ ಅಂತಂದರೆ ಇಡೀ ದಿನ ಎಲ್ಲ ಒಂದು ಕೆಲಸ ಹಿಡಿಯುತ್ತೆ, ಬರೀ 300 ರೂಪಾಯಿ 400 ರೂಪಾಯಿಗೋಸ್ಕರ ಇಡೀ ದಿನ ಎಲ್ಲ ಮಾಡ್ತಾ ಕೂರೋಕ್ಕೂ ಆಗಲ್ಲ. ಹಾಗಾಗಿ ನಿಮ್ಮದು ಕೆಲಸ ಎಷ್ಟು ಅವರ್ ಹಿಡಿಯುತ್ತೆ, ನೀವು ಮೆಟೀರಿಯಲ್ ಎಷ್ಟುದು ಬಜೆಟದ್ದು ಮೆಟೀರಿಯಲ್ ಹಾಕಿರ್ತೀರಾ ಎಲ್ಲನೂ ನೋಡಿಕೊಂಡು ನೀವು ರೇಟ್ನ ತೊಗೊಳ್ಳಿ. ಅತಿ ಕಡಿಮೆನೂ ತೊಗೋಬೇಡಿ, ಅತಿ ಜಾಸ್ತಿನೂ ತೊಗೋಬೇಡಿ ಹಾಗಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ತುಂಬ ಕಡಿಮೆ ತೊಗೊಂಡಾಗ ಏನನ್ಸುತ್ತೆ, ನಮಗೆ ವರ್ಕೌಟ್ ಆಗಲ್ಲ. ಯಾಕಂದರೆ ನಾವು ಕೈಯಿಂದ ಬಂಡವಾಳ ಹಾಕಿ ಮಾಡ್ತಾ ಇರ್ತೀವಿ. ತುಂಬ ಜಾಸ್ತಿ ತೊಗೊಂಡಾಗ ಏನಾಗುತ್ತೆ, ನಮ್ಗೆ ಕಸ್ಟಮರ್ ಬರಲ್ಲ, ಅಯ್ಯೋ ಏನಪ್ಪ ಎಲ್ಲ ಕಡೆ ರೇಟ್ ಕಡಿಮೆ ಇದೆ, ಇವ್ರು ತುಂಬ ಜಾಸ್ತಿ ತೊಗೋತಿದ್ದಾರೆ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನೀವೆಲ್ಲ ಒಂದು ರೀಸನಬಲ್ ಪ್ರೈಸ್ಗೆ ಮಾಡಿಕೊಡಿ. ನಿಮಗೆ ಕಸ್ಟಮರ್ ಕಡೆಯಿಂದ ನಿಮ್ಗೆ ಒಳ್ಳೆ ಒಪಿನಿಯನ್ ಬರಬೇಕಲ್ವ, ಹಾಗಾಗಿ ನೋಡಿ ಈಗ ನಾನು ಬ್ಲೌಸ್ ಪೀಸ್ ಕಲರಿಂದ ಒಳಗಡೆಗೆ ಫಿಲ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಲೀಫ್ ಏನಿತ್ತು ಅದನ್ನು ನಾನು ಸ್ಯಾರಿ ಪೀಸ್ ಕಲರಿಂದ ಮಾಡ್ಕೊಂಡಿದ್ದೆ. ಒಳಗಡೆ ಇದನ್ನು ಬಂದುಬಿಟ್ಟು ತುಂಬಿಸ್ತಾ ಇದ್ದೀನಲ್ಲ, ಇದು ಸುಮ್ಮನೆ ಏನು ಗೊತ್ತಾ, ಒಂದು ಹ್ಯಾಂಡ್ ವರ್ಕ್ ಡಿಸೈನಲ್ಲಿ ನೀಡ್ಲ್ ಸ್ಟಿಚ್ ಬರುತ್ತಲ್ಲ ಆ ಥರ ಕಾಣಿಸುತ್ತೆ ನಿಮಗೆ. ಈ ಥರ ಅಡ್ಡ ಇಟ್ಕೊಂಡು ತುಂಬಿಸೋದ್ರಿಂದ ಚೆನ್ನಾಗಿ ಬರುತ್ತೆ. ಇದು ಯಾವುದೇ ರೀತಿ ಶೇಪ್ ಇರಲ್ಲ, ಸುಮ್ಮನೆ ಹಿಂಗೆ ಉದ್ದ ಉದ್ದ ಸ್ಟಿಚ್ ಹಾಕೋದಷ್ಟೇ, ಹಿಂಗೆ ಅಡ್ಡ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ನಂಗೆ ಗೊತ್ತಿಲ್ಲ, ಆದರೆ ರಿಯಲಾಗಿ ಮಾತ್ರ ನೋಡೋಕ್ಕೆ ಸಖತ್ತಾಗಿದೆ ಲುಕ್ಕು, ತುಂಬ ಚೆನ್ನಾಗಿದೆ. ಯಾರು ಬೇಕಾದರೂ ಈ ಡಿಸೈನ್ನ ನೀವು ಕೂಡ ಮಾಡ್ಬೋದು, ಕೇಳಿದವ್ರಿಗೂ ಹಾಕ್ಕೊಡ್ಬೋದು, ಓಕೆನಾ. ಎಲ್ಲರೂ ನೋಡಿದ್ರಲ್ಲ ಈ ಡಿಸೈನ್ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಾಲ್ ಮಾಡಿ, ಓಕೆನಾ. ನೋಡಿ ಚೆನ್ನಾಗಿ ಬಂದಿದೆ ಡಿಸೈನು, ಎಲ್ಲರೂ ಟ್ರೈ ಮಾಡಿ, ಓಕೆನಾ. ನಂಬರ್ ಡಿಸ್ಪ್ಲೇ ಆಗುತ್ತೆ, ಆ ನಂಬರಲ್ಲಿ ನೀವು ಕಾಲಾದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು, ಓಕೆನಾ. Thank you for watching, bye bye.